ನಮಸ್ತೆ ಬಲಿಷ್ಠ ಭವ್ಯ ಭಾರತ ಬಂಧುಗಳಿಗೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಮ್ಮೆ ಥ್ಯಾಂಕ್ಸನ್ನು ಹೇಳ್ತೀನಿ. ಏನು ಅಂತಂದರೆ ಎಲ್ಲರೂ ಲೈಕ ಬಟನನ್ನು ಹೆಚ್ಚಾಗಿ ಕೊಡ್ತಾ ಇದ್ದಾರೆ, ಲೈಕನ್ನು ಜಾಸ್ತಿ ಕೊಡ್ತಾ ಇದ್ದಾರೆ. Thank you so much. ಹಾಗೆ ಇದನ್ನು ಶೇರ್ ಮಾಡ್ಕೊಳ್ತಾ ಹೋಗಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಾಸ್ತು ಟಿಪ್ಸ್ ಏನು ಅಂತ ಅನ್ನೋದಾದ್ರೆ, ಮೊನ್ನೆ ತಾನೇ ಗಣೇಶನ ಹಬ್ಬ ಮುಗೀತಲ್ಲ, ಸೊ ಗಣೇಶನಿಗೆ ಸಂಬಂಧಪಟ್ಟಂಗೆ ಒಂದು ವಿಚಾರವನ್ನು ತಿಳಿಸ್ಬಿಡ್ತೀನಿ. ಎಷ್ಟೋ ಜನ ಏನು ಮಾಡ್ತಾ ಇರ್ತಾರೆ ಅಂದರೆ, ಈ ಗಣೇಶನ ಫೋಟೋ ಆಗಿರ್ಬೋದು ಅಥವಾ ಗಣೇಶನ ಒಂದು ವಿಗ್ರಹ ಆಗಿರ್ಬೋದು ಅಥವಾ ಗಣೇಶನ ವುಡ್ಡಲ್ಲಿ ಮಾಡಿರುವಂಥದ್ದಾಗಿರ್ಬೋದು ಅಥವಾ ಬೇರೆ ಯಾವುದೇ ಪೀಸಲ್ಲಿ ಮಾಡಿರ್ಬೋದಾಗಿ ಏನು ಮಾಡ್ತಾರೆ, ಮನೆಯ ಮೇನ್ ಡೋರ್ ಮೇಲ್ಗಡೆಗೆ ಒಂದು ಹಾಕ್ಬಿಡ್ತಾರೆ. ಮೇನ್ ಡೋರ್ ಮೇಲೆ ಒಂದು ಹಾಕ್ಬಿಡ್ತಾರೆ. ಹಾಕ್ಬಿಟ್ಟು ಏನು ಮಾಡ್ತಾರೆ, ಸೊ ಗಣೇಶ ಎಲ್ಲ ನೋಡ್ಕೊಳ್ತಾನೆ, ಮಾಡ್ತಾನೆ, ಬರೋ ವಿಘ್ನಗಳನ್ನೆಲ್ಲ ನಿವಾರಣೆ ಮಾಡ್ತಾನೆ ಅಂತ ಅನ್ಕೊಳ್ತಾರೆ. ಬಟ್ ಆ್ಯಕ್ಚುಲಿ ನೋಡೋಕೆ ಹೋದಾಗ ಏನಾಗುತ್ತಾರೆ, ಆ ಅಂಥ ಮನೆಗಳಲ್ಲೇ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಯಾಕೆ ಅಂತಂದಾಗ ನಾನು ಇದ್ರ ಬಗ್ಗೆ ದೀರ್ಘವಾಗಿ ಅಧ್ಯಯನ ಮಾಡ್ತಾ ಹೋದಾಗ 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 ಏನಾಯ್ತಂದ್ರೆ, ನನಗೆ ಶಾಸ್ತ್ರಗ್ರಂಥಗಳಲ್ಲಿ ಸಿಕ್ಕಿದ್ದು ಏನು ಅಂತಂದ್ರೆ, ಯಾರು ಗಣೇಶನನ್ನ ಒಂದು ಕಡೆಯಿಂದ ಹಾಕಿರ್ತಾರೋ ಅವನೇನ್ ಮಾಡ್ತಾನೆ, ಇಲ್ಲಿಂದ ಮುಂದ್ಗಡೆಯಿಂದ ಹೀರ್ಕೊತಾನೆ, ಹಿಂದ್ಗಡೆ ಬಿಟ್ಟು ಬಿಡ್ತಾನೆ ಅಂತ. ಸಿ ಎನರ್ಜಿ ಒಂದ್ ಕಡೆಯಿಂದ ಬಂದ್ಮೇಲಿಂದ ಇನ್ನೊಂದ್ ಕಡೆ ಹೋಗ್ಲೇಬೇಕಲ್ಲ ಅದು. ಸೊ ಹಾಗಾಗಿ ಗಣೇಶ ಏನ್ ಮಾಡ್ತಾನೆ, ಮುಂದ್ಗಡೆಯಿಂದ ವಿಘ್ನಗಳನ್ನ ಹೀರ್ಕೊತಾನೆ, ಆತನ ಹಿಂಭಾಗದಿಂದ ಬಿಟ್ಟು ಬಿಡ್ತಾನೆ ಅಂತ. ಹ್ಮ್ ಹಾಗಾಗಿ ಏನಾಗುತ್ತೆ, ಎಷ್ಟೋ ಜನಕ್ಕೆ ಮನೆಗಳಲ್ಲಿ ಈ ಗಣೇಶನ ಮುಂದ್ಗಡೆನೆ ಇಟ್ಟಿರ್ತಾರೆ, ಮೇನ್ ಡೋರ್ ಮೇಲೆ ಇಟ್ಟಿರ್ತಾರೆ. ಆದ್ರೆ ಮನೆಯಲ್ಲಿ ಕಷ್ಟಗಳು ತಪ್ಪಿತ್ತಲ್ಲ, ಸಂಕಷ್ಟಗಳು ತಪ್ಪಿತ್ತಲ್ಲ, ಹ್ಮ್ ಗೊಂದಲಗಳು ತಪ್ಪಿತ್ತಲ್ಲ. ಹಾಗಾಗಿ ಅದಕ್ಕೆ ಏನ್ ಮಾಡ್ತಾ ಇದಾರೆ ಅಂದ್ರೆ, ವಿಶೇಷವಾಗಿ ಏನ್ ಮಾಡ್ಬೇಕಂದ್ರೆ, ಈಗ ಗಣೇಶ, ಈಗ ಗೋಡೆ ಏನಿರುತ್ತಲ್ಲ, ಇದು ಗೋಡೆ ಅಂತ ಅನ್ಕೊಳ್ಳೋಣ. ಹೊರಗಡೆಯಿಂದ ಒಂದು ಗಣೇಶ ನಡೆಸಿರೋದು, ಅದಕ್ಕೆ ಎಕ್ಸಾಕ್ಟ್ಲಿ ಹಿಂದ್ಗಡೆಗೆ ಇನ್ನೊಂದು ಗಣೇಶನನ್ನ ಅಂಟಿಸಬೇಕು. ಅಂಟಿಸಿದಾಗ ಮಾತ್ರ ಇಲ್ಲಿಂದ ಬರುವಂತ ನೆಗೆಟಿವ್ ಎನರ್ಜಿನ ಮಾಡ್ಕೊಂಡು ಅದು ನ್ಯೂಟ್ರಲೈಸ್ ಮಾಡಿ ಕಳಿಸ್ಕೊಡುತ್ತೆ. ಇಲ್ಲಿದ್ರೆ ಇಲ್ಲಿಂದ ಒಳಗಡೆ ಬಿಟ್ಬಿಡುತ್ತೆ, ಮನೆ ಒಳಗಡೆ ಬಿಟ್ಬಿಡುತ್ತೆ. ಅಂದ್ರೆ ಏನ್ ಹೇಳ್ತಾರಲ್ಲ, ಆ ಏನೋ ಊರಲ್ಲಿ ಹೋಗಂತ ಮಾರಿ ಮನೆ ಹೊಕ್ಕೋಗು ಅಂತಂದಂಗೆ ಆಗೋಗ್ಬಿಡುತ್ತೆ ಅಂತ. ಹಾಗಾಗಿ ಮನೆ ಯಾರೆಲ್ಲ ಗಣೇಶನ ಇಟ್ಟಿದ್ದೀರೋ, ಮೇನ್ ಡೋರು ಅಥವಾ ಮೇನ್ ಡೋರ್ ಮೇಲ್ಗಡೆ ಇಟ್ಟಿದ್ದೀರೋ, ದಯವಿಟ್ಟು ಒಂದು ಗಣೇಶನನ್ನ ಹೆಂಗಿಟ್ಟಿದ್ರೆ ಅದ್ರ ಹಿಂಭಾಗಕ್ಕೆ ಅದೇ ತರ ಇನ್ನೊಂದು ಗಣೇಶನನ್ನ ಇಡುವಂಥದ್ದು. ನನಗೂ ಗೊತ್ತಿಲ್ಲ, ನನಗೂ ಅದೇ ಆ ಥರ ಆಗ್ತಾ ಇತ್ತು. ಆಮೇಲೆ ನಾನು ಅಬ್ಸರ್ವ್ ಮಾಡ್ಕೊಂಡು ಏನ್ ಮಾಡಿದೆ, ಆ ಥರ ನಾನು ಇಟ್ಟೆ. ದೇವರ ದಯೆ, ಕಷ್ಟಗಳು ಸಂಕಷ್ಟಗಳು ಕಡಿಮೆ ಆಗಿದೆ. ನೀವು ಅದನ್ನ ಪಾಲನೆ ಮಾಡ್ಕೊಳ್ಳಿ. ಪ್ರಶ್ನೆ ಏನು ಅಂತಂದ್ರೆ, ಒಬ್ರು ಕೇಳ್ತಾ ಇದ್ದಾರೆ, ನಾರ್ತ್ ಈಸ್ಟಲ್ಲಿ ಪೂಜಾ ಅಂತ ಕೇಳಿದ್ದಾರೆ. ಈಗಾಗಲೇ ಸಿಕ್ಕಾಪಟ್ಟೆ ನಾನು ಅದ್ರ ಬಗ್ಗೆ ಮಾತಾಡ್ಬಿಡ್ತೀನಿ. ನಾರ್ತ್ ಈಸ್ಟಲ್ಲಿ ಪೂಜಾ ಮನೆ ಮಾಡೋದಾದ್ರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಎಷ್ಟೋ ಜನ ನಾರ್ತ್ ಈಸ್ಟಲ್ಲಿ ಪೂಜಾ ಮನೆ ಮಾಡಲೇಬೇಡಿ ಅಂತ ಹೇಳ್ತಾರೆ. ಹಾಗಲ್ಲ, ಅದು ನಾರ್ತ್ ಈಸ್ಟಲ್ಲಿ ಪೂಜಾ ಮಾಡ್ಕೊಂಡ್ರೆ ಆಗುವಂಥ ಲಾಭಗಳೇನು ಅನ್ನೋದ್ರ ಬಗ್ಗೆ ನೋಡೋಣ. ಆದರೆ ಈ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಯಾವುದೇ ಕಾರಣಕ್ಕೂ ದೊಡ್ಡದಾಗಿ ಪೂಜಾ ರೂಮ ಕಟ್ಟಿ ಅದಕ್ಕೆ ದೊಡ್ಡದಾಗಿ ಪ್ಲಾಟ್ಫಾರ್ಮ್ ಹಾಕಿ, ಹೆವಿ ಪ್ಲಾಟ್ಫಾರ್ಮ್ ಹಾಕಿ ಎಲ್ಲ ಮಾಡಿದ್ರೆ ಅಲ್ಲಿಗೆ ಬರುವಂಥ ಎನರ್ಜಿ ಕಡಿಮೆ ಆಗುತ್ತೆ. ಬಟ್ ಯಾತಕ್ಕೆ ಈ ನಾರ್ತ್ ಈಸ್ಟಲ್ಲಿ ಪೂಜೆ ಮಾಡ್ಕೊಂಡು ಆ ಭಾಗದಲ್ಲಿ ನೀವು ಪೂಜೆಯನ್ನು ಮಾಡಿ, ಆ ಭಾಗದಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಆ ಭಾಗದಲ್ಲಿ ನೀವು ಧ್ಯಾನವನ್ನು ಮಾಡಿ ಅಂತ ಹೇಳ್ತಾರೆ ಅಂದರೆ, ನಾರ್ತ್ ಈಸ್ಟಲ್ಲಿ ಬಂದು ಕೂತ್ಕೊಂಡಾಗ ಏನಾಗುತ್ತೆ ಅಂದರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್, ಇದನ್ನೇ ಭಗವಂತನ ಆಶೀರ್ವಾದ ಅಂತ ಕರೆಯುವಂಥದ್ದು. ಯಾರು ನಾರ್ತ್ ಈಸ್ಟಲ್ಲಿ ಕೂತ್ಕೊಂಡು ಧ್ಯಾನವನ್ನ ಮಾಡ್ತಾರೆ, ಪೂಜೆನ ಮಾಡ್ತಾರೆ, ಪ್ರಾರ್ಥನೆನ ಮಾಡ್ತಾರೆ ಅಥವಾ ಮಂತ್ರಗಳನ್ನ ಪಠನೆ ಮಾಡ್ತಾ ಹೋಗ್ತಾ ಇರ್ತಾರೋ ಅವ್ರಿಗೆ ಗೊತ್ತೋ ಗೊತ್ತಿದ್ದನೇ ಆಗ್ಬಿಡುತ್ತೆ, ಬೈ ನೇಚರ್ ಪ್ರಾಕೃತಿಕವಾಗಿ ಬಂದಂಥ ಆ ಎನರ್ಜಿ ಇವರ ದೇಹದಲ್ಲಿ ಹೋಗುತ್ತೆ. ಯಾವಾಗ ದೇಹ ಸ್ವಸ್ಥವಾಗುತ್ತೋ ಮನಸ್ಸು ಸ್ವಸ್ಥವಾಗುತ್ತೆ. ಯಾವಾಗ ಮನಸ್ಸು ಸ್ವಸ್ಥವಾಗುತ್ತೋ ನೀವು ಮಾಡುವಂಥ ಕೆಲಸ ಕಾರ್ಯಗಳು ಕೂಡ ಲಾಭವನ್ನು ತಂದುಕೊಡುತ್ತೆ. ಇದು ಉದ್ದೇಶ. This is science, ಇದು ಲಾಜಿಕ್, ಇದು ಪ್ರಾಕ್ಟಿಕಾಲಿಟಿ. ಸೊ ಹಾಗಾಗಿ ನಾರ್ತ್ ಈಸ್ಟ್ ರೂಮಲ್ಲಿ ಮಾಡ್ಕೊಳ್ಳಿ, ಹೆವಿ ಇರಬಾರದು. ಪ್ಲಾಟ್ಫಾರ್ಮು ಹೆವಿ ಮಾಡ್ಕೊಳ್ಳೋಂಥದ್ದು ಇವೆಲ್ಲ ಮಾಡಕ್ಕೆ ಹೋಗ್ಬೇಡಿ. ಸೊ ಯಾರು ಕನ್ಸಲ್ಟೇಷನ್ ಬಂದಿರೋ ಅವ್ರಿಗೆಲ್ಲ ನೀಟಾಗಿ ಹೇಳಿರ್ತೀನಿ ಯಾವ ರೀತಿ ಮಾಡ್ಕೋಬೇಕು, ಎಷ್ಟು ಮಾಡ್ಕೋಬೇಕು, ಅಲ್ಲಿ ಅದು ಗ್ರೌಂಡ್ಗೆ ಯಾವ ರೀತಿ ರೀಚ್ ಔಟ್ ಮಾಡಬೇಕು, ಸ್ಕೈಯಿಂದ ಯಾವ ರೀತಿ ರೀಚ್ ಔಟ್ ಮಾಡಬೇಕು, ಇದನ್ನೆಲ್ಲನೂ ಕೂಡ ಅವ್ರಿಗೆ ಹೇಳ್ತಾ ಇರ್ತೀನಿ. ಇಲ್ಲಿ ಹೇಳೋಕ್ಕಾಗಲ್ಲ ಅದು, ಅದೆಲ್ಲ ಡ್ರಾಯಿಂಗ್ಗಳೆಲ್ಲ ಮಾಡಿ ತೋರಿಸ್ಬೇಕಾಗತ್ತೆ. ಸೊ ನಾರ್ತ್ ಈಸ್ಟಲ್ಲಿ ಪೂಜಾ ರೂಮ್ ಇರಬಹುದು, ಇರಬಹುದು, ಇರಬಹುದು. ಹಾಂ, ಮತ್ತೊಬ್ರು ಕೇಳ್ತಾರೆ ಫಸ್ಟ್ ಫ್ಲೋರಲ್ಲಿ ಅಂತಂದರೆ ಅವ್ರು ಡ್ಯೂಪ್ಲೆಕ್ಸ್ ಮನೆ ಇದೆ ಅಂತೆ, ಗ್ರೌಂಡ್ ಫ್ಲೋರಲ್ಲಿ ಮಾಡ್ಕೊಳಕ್ಕಾಗ್ತಿಲ್ಲ, ಫಸ್ಟ್ ಫ್ಲೋರಲ್ಲಿ ಪೂಜೆ ಮಾಡ್ಕೋಬೋದಾ, ಪೂಜಾ ರೂಮ್ ಮಾಡ್ಕೋಬೋದಾ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ಮಾಡ್ಕೋಬೋದು. ಸೊ ನಾನೇ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷಕ್ಕೆ ಮುಂಚೆ ಇವರು ಯಾರಿಗೆ ಮಾರ್ವಾಡಿಗಳಿಗೆ ಅವರಿಗೆ ಇವರಿಗೆಲ್ಲ ಮನೆಗಳನ್ನು ಕಟ್ಟಿಕೊಡ್ಬೇಕಾದಾಗ ಅವರೆಲ್ಲ ಹಾಗೆ ಕೇಳೋರು, ಇಲ್ಲ ನಾನು ಫಸ್ಟ್ ಫ್ಲೋರಲ್ಲಿ ಮಾಡ್ಕೊಡಿ ಅಂತ ಅನ್ನೋರು. ಫಸ್ಟ್ ಫ್ಲೋರಲ್ಲಿ ಡಿಸೈನ್ ಮಾಡಿ ಪೂಜಾ ರೂಮ್ ಮಾಡ್ಕೊಟ್ಟಿದ್ದೀನಿ. ಯಾಕೆ ಅಂತಂದಾಗ ನಾನು ನಾರ್ತ್ ಇಂಡಿಯಾ ಟೂರು ಅಲ್ಲಿ ಇಲ್ಲೆಲ್ಲ ಹೋದಾಗ ಎಷ್ಟೋ ಕಡೆ ಏನಾಗ್ಬಿಡುತ್ತೆ ಅಂದರೆ ಕೆಳಗಡೆಗೆಲ್ಲನೂ ಖಾಲಿ ಇರ್ತದೆ ಹಾಲು, ಮೇಲ್ಗಡೆ ಹೋದಾಗಲೇ ಅಲ್ಲಿ ಪೂಜಾ ರೂಮ್ ಇರ್ತದೆ. ಅಲ್ಲಿ ಅಂದರೆ ಮೇಲ್ಗಡೆ ಹೋದಾಗಲೇ ಅಲ್ಲಿ ಮೂಲ ವಿಗ್ರಹ ಕೂಡಿಸಿರೋದು ಮಾಡೋದೆಲ್ಲ ನೋಡಿದ್ದೀನಿ. ಓಹೋ ಹೋ, ಸೊ ಅದ್ರ ಪದ್ಧತಿ ಇದು. ಸೊ ಅಲ್ಲೂ ಎಲ್ಲ ಚೆನ್ನಾಗಿರ್ಬೇಕು, ಇಲ್ಲೂ ಎಲ್ಲ ಚೆನ್ನಾಗಿರುತ್ತಲ್ವ, ಸೊ ಏನು ತೊಂದರೆ ಏನಿಲ್ಲ. ಸೊ ಫಸ್ಟ್ ಫ್ಲೋರಲ್ಲಿ ಖಂಡಿತವಾಗ್ಲೂ ನೀವು ಪೂಜಾ ರೂಮನ್ನು ಮಾಡ್ಕೋಬೋದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಒತ್ತಿ, ಬೇರೆಯವ್ರ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗಿ. ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು, ಅಷ್ಟೈಶ್ವರ್ಯಗಳನ್ನು ಸಮೃದ್ಧಿಯಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.